ಬೆಳಗಾವಿ ಸುವರ್ಣಸೌಧದಲ್ಲಿ ಹತ್ತು ದಿನದ ವಿಧಾನಮಂಡಲ ಚಳಿಗಾಲದ ಅಧಿವೇಶನ ಮುಗಿಸಿಕೊಂಡು ಬಂದಿದ್ದೇನೆ. ಕ್ಷೇತ್ರದ ಅಭಿವೃದ್ಧಿ ಸೇರಿದಂತೆ ಏನೆಲ್ಲ ಚರ್ಚೆಗಳು ನಡೆದವು, ಹತ್ತು ದಿನದಲ್ಲಿ ನಡೆದ ಅಧಿವೇಶನದಲ್ಲಿ ಹತ್ತು ಹೈಲೈಟ್ ಏನು ಎಂಬುದನ್ನು ಈ ಸಂದರ್ಭದಲ್ಲಿ ನಾನು ಈ ಪತ್ರಿಕಾಗೋಷ್ಠಿಯಲ್ಲಿ ಹೇಳಲು ಇಚ್ಛಿಸುತ್ತೇನೆ. ಇನ್ನೂರು ಹಾಸಿಗೆಯ ವಿಜಯನಗರ ಜಿಲ್ಲಾ ಹಾಸ್ಪಿಟಲ್ ಆರಂಭಿಸಿ ಅದಕ್ಕೆ ಬೇಕಾದ ಅಗತ್ಯ ಸೌಲಭ್ಯಗಳನ್ನು ನೀಡಬೇಕು. Kudligi ತಾಲೂಕಿನ ಸಾರ್ವಜನಿಕ ಆಸ್ಪತ್ರೆ ನೂರರಿಂದ ನೂರ ಐವತ್ತು ಹಾಸಿಗೆ ಮೇಲ್ದರ್ಜೆಗೆ ತಾಂತ್ರಿಕ ಸಮಸ್ಯೆ ನಿರ್ವಹಣೆ, ಗ್ರಾಮೀಣ ಭಾಗಗಳಲ್ಲಿ ನೂತನ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳು ಸ್ಥಾಪನೆ, Kudligi ಪಟ್ಟಣ ಪಂಚಾಯಿತಿಯನ್ನು ಪುರಸಭೆಯನ್ನಾಗಿ ಮೇಲ್ದರ್ಜೆಗೇರಿಸಲು ತಾಂತ್ರಿಕ ಕೆರೆ ಅಭಿವೃದ್ಧಿಗಳ ಬಗ್ಗೆ ಸೇರಿದಂತೆ ಹಲವಾರು ಪ್ರಶ್ನೆಗಳಿಗೆ ಮಾನ್ಯ ಮುಖ್ಯಮಂತ್ರಿಗಳಿಂದ ಹಾಗೂ ಉಪಮುಖ್ಯಮಂತ್ರಿಗಳಿಂದ, ಇಲಾಖೆ ಸಚಿವರುಗಳಿಂದ ಸಕಾರಾತ್ಮಕ ಸ್ಪಂದನೆ ಸಿಕ್ಕಿದೆ ಎಂದರು. ಕ್ಷೇತ್ರದ ಜನರ ಸಮಸ್ಯೆ ಬಗ್ಗೆ ಸದನದಲ್ಲಿ ಧ್ವನಿಯಾಗಿ ಸದನಕ್ಕೆ ಗೌರವ ತರುವ ರೀತಿಯಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡು ಕ್ಷೇತ್ರದ ಅಭಿವೃದ್ಧಿಯ ಬಗ್ಗೆ ಏನೆಲ್ಲ ಕೆಲಸ ಆಗಬೇಕು ಎನ್ನುವುದರ ಬಗ್ಗೆ ಅರವತ್ತಕ್ಕೂ ಅಧಿಕ ಪ್ರಶ್ನೆಗಳನ್ನು ಸದನದ ಮುಂದೆ ಇಟ್ಟು ತಮ್ಮ ಕ್ಷೇತ್ರದ ಜ್ವಲಂತ ಸಮಸ್ಯೆಗಳ ಬಗ್ಗೆ ಸರ್ಕಾರದ ಮುಂದೆ ಬೆಳಕು ಚೆಲ್ಲಲಾಯಿತು. ಮಾಧ್ಯಮದವರಿಗೆ ಈ ಸಂದರ್ಭದಲ್ಲಿ ವಿವರಿಸಲಾಯಿತು. ಈ ಸಂದರ್ಭದಲ್ಲಿ ಬಿಇಒ ಮಲ್ಲೇಶ್ ಬೇವೂರು ಅವರು, ಪಂಚಾಯತ್ ರಾಜ್ ಇಲಾಖೆಯ ಎಇಇ ಮಲ್ಲಿಕಾರ್ಜುನ್ ಅವರು ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಅಂತಂದ್ರೆ ನಾವೇನಾದ್ರೂ ನಿರಂತರವಾಗಿ ಕಾರ್ಯಕ್ರಮಗಳು ಮಾಡಬೇಕಾಗ್ತದೆ. ಪಾರ್ಕಿಂಗ್ ವ್ಯವಸ್ಥೆ ಮತ್ತೆ ಅದು ಅಪ್ರೋಚ್ ರೋಡ್ ರಸ್ತೆ ಎಲ್ಲನೂ ನೋಡ್ಬೇಕಾಗತ್ತೆ. ಸೊ ಅಲ್ಲಿ ಸ್ವಲ್ಪ
ಸಾಹಿತ್ಯ ಪರಿಷತ್ತಿಗೂ ಒಂದು ಇದು ಲಿಂಕ್ ಕೊಡಲ್ಲ ಸರ್ ಅವರು. ಯಾಕಂದ್ರೆ ನಾವಲ್ಲಿ ಆಫೀಸ್ ಮಾಡ್ತೀವಂದ್ರೆ ಅದನ್ನ ಒಂದು ಕನ್ನಡ ಭವನ ಸಪರೇಟ್ ಆಗಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯವರ ಅಂಡರ್ ತಗೊಂತಾರೆ ಸರ್. ಇದು ಆ ಸಾಹಿತ್ಯ ಪರಿಷತ್ತಿಗೂ ಒಂದು ಕೊಡಲ್ಲ.
ಏನೋ ಒಟ್ಟಿನಲ್ಲಿ ನಿಮ್ಮ ಸಲಹೆ ಪಡೆದು ಅವರು ಪ್ರೀತಿಯಿಂದ ಕೊಟ್ಟಿದ್ದಾರೆ. ಅದನ್ನ ಒಂದು ಒಂದು ಗುರುತು ಇರೋ ತರ ಆ ಜಾಗನ ಕೂಡ ಮಾಡೋಣ. ಯಾಕಂದ್ರೆ ಊರೊಳಗೆ ಸೆಂಟರ್ ಆಫ್ the city ಪ್ರತಿ ಒಂದು ಗ್ರಾಮದಲ್ಲಿ ಒಂದು ಜಾಗದಲ್ಲಿ ಹಾಕ್ತಾರೆ. ಆಮೇಲೆ ಇಪ್ಪತ್ತೆರಡನೇ ತಾರೀಕು ಇಪ್ಪತ್ತೊಂದನೇ ತಾರೀಕು ಇಪ್ಪತ್ತೆರಡನೇ ತಾರೀಕಿಂದ ಇಪ್ಪತ್ನಾಲ್ಕನೇ ತಾರೀಕುವರೆಗೂ ಈಗ ಟಾರ್ಗೆಟ್ ನಮ್ದು ಇಪ್ಪತ್ತೊಂದು ಸಾವಿರದ ಎಂಟುನೂರ ಹನ್ನೊಂದು ಜನಕ್ಕೆ ಹಾಕೋದಿದೆ ನಮ್ಮ Kudligi ತಾಲೂಕಲ್ಲಿ. ಸೊ ಇಷ್ಟು ಜನ ನಾಳೆ ಟಾರ್ಗೆಟ್ ಕಂಪ್ಲೀಟ್ ಆದ್ರೆ ಸರಿ, ಆಗ್ಲಿಲ್ಲ ಅಂತಂದ್ರೆ ಮತ್ತೆ ಇಪ್ಪತ್ತೆರಡನೇ ತಾರೀಕಿಂದ ಇಪ್ಪತ್ನಾಲ್ಕು ತಾರೀಕು ಮನೆ ಮನೆಗೂ ಹೋಗಿ ಯಾರ್ಯಾರು ಹಾಕ್ಸ್ಕೊಂಡಿಲ್ಲ ಅವ್ರಿಗೆ ಆಗಂತ ಕೆಲಸ ಮಾಡ್ಬೇಕಾಗ್ತದೆ. ಸೊ ಅದನ್ನು ನಮ್ಮ ಆರೋಗ್ಯ ಇಲಾಖೆ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯವರು ತಯಾರಿ ಮಾಡ್ಕೊಂಡಿದ್ದಾರೆ ಅದು. ಸೊ ಇದು ಯಾವುದೇ ಕಾರಣಕ್ಕೂ ಇದು ತಪ್ಸೋದ್ ಬೇಡ. ಇದು ಯಾಕಂದ್ರೆ ಇದಕ್ಕೆ ಯಾವುದೇ ಟ್ರೀಟ್ಮೆಂಟ್ ಇಲ್ಲ ವೈರಲ್ ಇನ್ಫೆಕ್ಷನ್ನು. ಆಮೇಲೆ ಸಣ್ಣದಾಗ ಅಂದ್ರೆ ಮೈಲ್ಡ್ ಅಂತಂದ್ರೆ ಶೀತ, ನೆಗಡಿ, ಜ್ವರ ಆಗೋದು ವಾಸಿ ಆಗ್ತದೆ. ಆದ್ರೆ ಪರ್ಮನೆಂಟ್ ಅಂದ್ರೆ ಪ್ಯಾರಲೈಸಿಸ್ ಆಗ್ತದೆ, ಮತ್ತೆ ಪರ್ಮನೆಂಟ್ ಅಂಗವಿಕಲರಾಗ್ತಾರೆ, ವಿಶೇಷ ಚೇತನರಾಗ್ತಾರೆ, ಅಂಗವಿಕಲತೆ ಶುರುವಾಗುತ್ತೆ. ಅದಕ್ಕೋಸ್ಕರ ಈಗ ಎರಡ್ ಸಾವಿರದ ಇಪ್ಪತ್ತೆರಡರಷ್ಟೊತ್ತಿಗೆ ಆಲ್ಮೋಸ್ಟು ಎರಡು ದೇಶಗಳು ಬಿಟ್ಟು ಎಲ್ಲ ದೇಶಗಳು ಈಗ ಪೋಲಿಯೋ ಮುಕ್ತ ಆಗಿದ್ದಾವೆ. ಈಗ ಅಫ್ಘಾನಿಸ್ತಾನ, ಪಾಕಿಸ್ತಾನ ಎರಡೇ ಮಾತ್ರ. ಈಗ ನೈಂಟೀಸಲ್ಲಿ ಟೂ ತೌಸಂಡ್ ಫೋರಲ್ಲಿ ಅನ್ಸುತ್ತೆ ಅಲ್ವಾ, ಮೂರು ಮೂವತ್ತೈದು ಲಕ್ಷ, ಮೂರುವರೆ ಲಕ್ಷ ಮೂರುವರೆ ಲಕ್ಷ ಜನ ಇದ್ರು. ಈಗ ಕೇವಲ ಮೂವತ್ತಕ್ಕೆ ಬಂದಿದೆ. ಎರಡ್ ಸಾವಿರದ ಇಪ್ಪತ್ತೆರಡು ಅಕ್ಟೋಬರ್ಗೆ ಕೇವಲ ಮೂವತ್ತು ಜನಗಳು ಮಾತ್ರ ಪೋಲಿಯೋಗೆ, ಅದು ಈ ವ್ಯಾಕ್ಸಿನೇಷನ್ ಎಲ್ಲ ಆದ್ಮೇಲೆನೂ ಬರೀ ಮೂವತ್ತು ಜನ ಮಾತ್ರ ಪೋಲಿಯೋ ಕನ್ಫರ್ಮ್ ಆಗಿರೋರು, ಪೋಲಿಯೋ ವೈರಸ್, ಪೋಲಿಯೋಮೈಲೈಟಿಸ್ ಅಟ್ಯಾಕ್ ಆಗಿರೋರು ಅಂತೇಳಿ ಇದೆ. ಅದು ಅಫ್ಘಾನಿಸ್ತಾನ ಮತ್ತು ಪಾಕಿಸ್ತಾನ. ಅದು type two, type type one, two, three ಅಂತ ಇರುತ್ತೆ. ಟೈಪ್ ಟು, ಟೈಪ್ ತ್ರೀ ಎಲ್ಲ ಕಂಪ್ಲೀಟಾಗಿ ಅವಾಯ್ಡ್ ಆಗಿದೆ. ಈಗ ಒನ್ ಟೈಪ್ ಒನ್ ಮಾತ್ರ ವೈಲ್ಡ್ ವೈರಸ್ ಅಂತೇಳಿ ಅಫ್ಘಾನಿಸ್ತಾನ ಮತ್ತು ಪಾಕಿಸ್ತಾನದಲ್ಲಿ ಕಂಡು ಬಂದಿದೆ. ಅದು ಕೂಡ ಈಗ ಕಂಪ್ಲೀಟಾಗಿ ಎರಡಿಕೇಟ್ ಮಾಡಬೇಕು ಅಂತೇಳಿ, ನಿರ್ಮೂಲನೆ, ಎರಡಿಕೇಟ್ ಅಂದ್ರೆ ನಿರ್ಮೂಲನೆ ಮಾಡ್ಬೇಕಂತ ಹೇಳ್ಬಿಟ್ಟು ಆ, ಈಗ ಒಂದು ಇದು ಡಬ್ಲ್ಯೂ ಎಚ್ ಒ ಕಡೆಯಿಂದ ಇದು ಭಾಳ ದೊಡ್ಡ ಮಟ್ಟದ ರಾ- ಅಂತಾರಾಷ್ಟ್ರೀಯ ಕಾರ್ಯಕ್ರಮ. ಸೊ ಇದಕ್ಕೆಲ್ಲ ತಮ್ಮ ಸಹಕಾರ ಬೇಕಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ ಪಲ್ಸ್ ಪೋಲಿಯೋ ಬಗ್ಗೆ.